ಕವಯಿತ್ರಿ ರೇಣುಕಾ ರಮಾನಂದ್. ಕಥೆ, ಕವನ, ಕವಿತೆ, ಪ್ರಬಂಧ, ಹರಟೆ ಎಲ್ಲದರಲ್ಲೂ ಆಸಕ್ತಿ. ಈಗ ನೀವು ಬ್ಲಾಗ್ಗಳಲ್ಲೆಲ್ಲ ನೋಡಿದ್ರೆ ರೇಣುಕಾ ರಮಾನಂದ್ ಅವರ ಕವಿತೆ ಮತ್ತೆ ಮತ್ತೆ ಕಂಡು ಬರ್ತದೆ. ಈಗಾಗಲೇ ಪ್ರಶಸ್ತಿ ಮುಂಬೈಯ ಪ್ರಶಸ್ತಿ ಪ್ರಶಸ್ತಿ ಕೂಡ ಅವರು ಪಡ್ಕೊಂಡಿದ್ದಾರೆ. ಕವನ ಸಂಕಲನ ಈಗಾಗಲೇ ಬಹುಶಃ ಬರ್ತದೆ ಅವ್ರದ್ದು. ಬಹಳ ಚಂದದ ಭತ್ತ ಬೆಳೆಸುವುದೆಂದರೆ ಕವಿತೆ ರೇಣುಕಾ ರಮಾನಂದ್ ಅಂದ ತಕ್ಷಣ ನೆನಪಿಗೆ ಬರ್ತದೆ. ಆ ಭತ್ತ ಅಂದಾಗ ಏನು ಕೇಳುವ ಮಗಳಿಗೆ ಅವರ ಎದುರಿಗೆ ಭತ್ತವನ್ನ ಬಿತ್ತಿ ಬೆಳೆಸಿ, ಅಯ್ಯೋ ನಾಳೆ ನಾವು ಆಕಳು ಸಾಕೋಣವ ಅಂತ ಕೇಳ್ತಾ ಮಗಳು ಗೊಬ್ಬರವನ್ನು ಸಿದ್ಧ ಮಾಡುವ ಸ್ಥಿತಿಗೆ ಬರುವಂತಹ ಒಳ್ಳೆಯ ಕವಿತೆಯನ್ನ ರೇಣುಕಾ ಕೊಟ್ಟಿದ್ದಾರೆ. ಈಗಲೂ ಕೂಡ ಒಂದು ಕವಿತೆಯನ್ನ ನಮ್ಮೆದುರಿಗೆ ವಾಚಿಸಿ.
ಎಲ್ರಿಗೂ ನಮಸ್ಕಾರ. ಕವಿತೆಯ ಹೆಸರು ಹಿಂದೊಮ್ಮೆ ನಾನು ಹೆಣ್ಣಾಗಿದ್ದೆ. ಕವಿತೆಯ ಹೆಸರು ಹಿಂದೊಮ್ಮೆ ನಾನು ಹೆಣ್ಣಾಗಿದ್ದೆ. ನಾನೊಂದು ಮರ, ನಾನೊಂದು ಮರ ಹಿಂದೊಮ್ಮೆ ಹೆಣ್ಣಾಗಿ ಹುಟ್ಟಿ ಬೆಂಕಿಯಿಂದ ಬಾಣಲೆಗೂ ಪುನಃ ಬೆಂಕಿಗೂ ಜಿಗಿಯುವ ತಲೆ ತಲಾಂತರದ ರೂಢಿಯನ್ನು ಪರಿಪಾಲಿಸಿಕೊಂಡು ಬಂದವಳು. ದೇಶಾಂತರಕ್ಕೆ ಹೋದ ಮಕ್ಕಳು ಕೊನೆಯ ಬಾರಿ ಕಣ್ತುಂಬ ನೋಡಲು ದಕ್ಕದ ನಿಟ್ಟುಸಿರನ್ನು ಹಾಗೇ ಬೈತಿಟ್ಟು ಕ್ಷಯಪೀಡಿತ ಎದೆಗೂಡಿನೊಂದಿಗೆ ಗಂಟಲು ಕಟ್ಟಿ ಸತ್ತವಳು. ಕ್ಷಯಪೀಡಿತ ಎದೆಗೂಡಿನೊಂದಿಗೆ ಗಂಟಲು ಕಟ್ಟಿ ಸತ್ತವಳು. ಹೆಣ್ಣೆಂದರೆ ಕೇವಲ ಒಂದು ಹೆಣ್ಣು, ಹೆಣ್ಣೆಂದರೆ ಕೇವಲ ಒಂದು ಹೆಣ್ಣು. ಧರ್ಮದ ಬಗ್ಗೆ ಸುಮ್ಮನೆ ಯಾಕೆ ತಲೆಕೆಡಿಸಿಕೊಳ್ಳುವಿರಿ? ಧರ್ಮದ ಬಗ್ಗೆ ಸುಮ್ಮನೆ ಯಾಕೆ ತಲೆಕೆಡಿಸಿಕೊಳ್ಳುವಿರಿ? ಒಡಕು ಹಿಮ್ಮಡಿ ಮಾಯಲು ಬಿಡದೆ ಸದಾ ಭೀತಿಯ ಬಿಚ್ಚುಗೊಡಲಿಯ ಹಿಡಿದು ಹೆಣ್ಣುಗಳ ದುಡಿಸಿಕೊಳ್ಳುವುದು ಎಲ್ಲ ಧರ್ಮಗಳ ಜನ್ಮಸಿದ್ಧ ಹಕ್ಕು. ಹೆಣ್ಣುಗಳ ದುಡಿಸಿಕೊಳ್ಳುವುದು ಎಲ್ಲ ಧರ್ಮಗಳ ಜನ್ಮಸಿದ್ಧ ಹಕ್ಕು. ಬುರ್ಕಾಗಳು, ಗೌನುಗಳು, ತರಹೇವಾರಿ ಬಣ್ಣದ ಸೀರೆಗಳು ಮರೆ ಮಾಡುತ್ತವೆ ನಮ್ಮ ಒಣ ಕೆಮ್ಮುಗಳನ್ನು, ಸರ್ಪ ಸುತ್ತುಗಳನ್ನು, ನೆರೆಹಾವಳಿಯಂತಹ ಮಾಸಿಕ ಸ್ರಾವಗಳನ್ನು, ನೆರೆಹಾವಳಿಯಂತಹ ಮಾಸಿಕ ಸ್ರಾವಗಳನ್ನು. ಅವರದೇ ಮಕ್ಕಳಿಗೆ ತಾಯಾದ ಜೋಲು ಬಿದ್ದ ಹೊಟ್ಟೆಗಳನ್ನು, ಅವರದೇ ಮಕ್ಕಳಿಗೆ ತಾಯಾದ ಜೋಲು ಬಿದ್ದ ಹೊಟ್ಟೆಗಳನ್ನು ಮತ್ತದರ ಮೇಲಿನ ಆ.